ಈ ಬ್ಯಾಂಕ್ ಸ್ಕೀಂಗಳಲ್ಲಿ ಸಿಗುತ್ತೆ ಅಧಿಕ ಬಡ್ಡಿ. ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. FD ಮೇಲೆ ಅತಿ ಹೆಚ್ಚು ಬಡ್ಡಿ. ಈಗ FDಯಲ್ಲಿ ಹೂಡಿಕೆ ಮಾಡಲು ಉತ್ತಮ ಅವಕಾಶ. ಬ್ಯಾಂಕುಗಳಲ್ಲಿ FD ಮಾಡಲು ವಿಳಂಬವಾದರೆ ಬಡ್ಡಿ ದರಗಳು ಕಡಿಮೆಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಉತ್ತಮ ಬಡ್ಡಿ ದರವನ್ನು ಪಡೆಯಲು ತಕ್ಷಣವೇ ನಿರ್ಧಾರ ಕೈಗೊಳ್ಳಿ. ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ರೆಪೋ ದರ ಯೋಜನೆಯಲ್ಲಿ ಪ್ರಮುಖ ಬದಲಾವಣೆ ಮಾಡಿದ್ದು, ಇದು ಸಾಮಾನ್ಯ ಜನರಿಗೆ ಹಾಗೂ ಹೂಡಿಕೆದಾರರಿಗೆ ಪ್ರಮುಖ ಪರಿಣಾಮ ಬೀರುವ ಸಾಧ್ಯತೆ ಇದೆ. ರೆಪೋ ದರ ಇಳಿಕೆಯಿಂದಾಗಿ ಸಾಲಗಾರರಿಗೆ ಸಿಹಿ ಸುದ್ದಿಯಾಗಿದ್ದರೂ, ಭದ್ರತಾ ಠೇವಣಿ ಹೂಡಿಕೆದಾರರಿಗೆ ಇದು ಹಿನ್ನಡೆಯಾಗಬಹುದು. ರೆಪೋ ದರ ಮತ್ತು ಅದರ ಪ್ರಭಾವ. Repo rate and its impact. Repo ದರವೆಂದರೆ ವಾಣಿಜ್ಯ ಬ್ಯಾಂಕುಗಳು RBIನಿಂದ ಸಾಲ ಪಡೆಯುವ ದರ. ಈ ದರ ಕಡಿಮೆಯಾದರೆ ಬ್ಯಾಂಕುಗಳು ಕಡಿಮೆ ವೆಚ್ಚದಲ್ಲಿ ಹಣವನ್ನು ಪಡೆದುಕೊಳ್ಳಬಹುದು. ಇದು ಗೃಹ, ವಾಹನ ಮತ್ತು ಪರ್ಸನಲ್ ಲೋನ್ ಸೇರಿದಂತೆ ವಿವಿಧ ಸಾಲದ ಬಡ್ಡಿದರಗಳನ್ನು ಕಡಿಮೆ ಮಾಡುತ್ತದೆ. ಈ ನಿರ್ಧಾರದಿಂದ ಸಾಲ ಪಡೆದವರಿಗೆ ಲಾಭವಾಗಬಹುದು. ಆದರೆ ಬ್ಯಾಂಕುಗಳು ತಮ್ಮ ಖರ್ಚು ಕಡಿಮೆ ಮಾಡಬೇಕಾದ ಕಾರಣ ಅವರು ಜನಸಾಮಾನ್ಯರ ಠೇವಣಿಗಳ ಮೇಲೆ ನೀಡುವ ಬಡ್ಡಿದರವನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಇದು ವಿಶೇಷವಾಗಿ ಸ್ಥಿರ ಠೇವಣಿ ಮತ್ತು ಸಾರ್ವಜನಿಕ ಭದ್ರತಾ ಯೋಜನೆಗಳು ಹಿನ್ನಡೆಯಾಗಬಹುದು. FD ಇಡಲು ಇದು ಸೂಕ್ತ ಸಮಯವೇ? Is this the right time to keep an FD? ಹೌದು, ಈಗ FD ಇಡಲು ಉತ್ತಮ ಸಮಯ. ರೆಪೋ ದರ ಕಡಿಮೆಯಾಗುತ್ತಿರುವುದರಿಂದ ಬ್ಯಾಂಕುಗಳು FD ಮೇಲಿನ ಬಡ್ಡಿ ದರವನ್ನು ಶೀಘ್ರದಲ್ಲೇ ಕಡಿಮೆ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಈಗಲೇ ಹೂಡಿಕೆ ಮಾಡಿದರೆ ಪ್ರಸ್ತುತ ಲಭ್ಯವಿರುವ ಹೆಚ್ಚಿನ ಬಡ್ಡಿದರವನ್ನು ಲಾಭವನ್ನು ಪಡೆಯಬಹುದು. ಹಿರಿಯ ನಾಗರಿಕರು ಹೆಚ್ಚುವರಿ ಬಡ್ಡಿದರ ಲಾಭ ಪಡೆಯುವ ಪ್ರಯೋಜನವಿದೆ. ಆದರೆ ಇದು ಶೀಘ್ರದಲ್ಲೇ ಕಡಿಮೆಯಾಗಬಹುದು. ಹೀಗಾಗಿ ಅಗತ್ಯವಿದ್ದರೆ ತಕ್ಷಣವೇ FD ಮಾಡುವುದು ಒಳಿತು ಎಂದು ಹಣಕಾಸು ತಜ್ಞರು ಸಲಹೆ ನೀಡಿದ್ದಾರೆ. ಹಣ ಹೂಡಿಕೆಯ ಆಯ್ಕೆಗಳು ಏನು ಮಾಡಬಹುದು? ಅಲ್ಪಾವಧಿ FD ಆಯ್ಕೆ. ತಕ್ಷಣ ಇಳಿಕೆ ಕಂಡುಬರುವ ಮುನ್ನ 1ರಿಂದ 2 ವರ್ಷ ಅವಧಿಯ FD ಮಾಡಬಹುದು. ಬೇರೆ ಹೂಡಿಕೆ ಆಯ್ಕೆಗಳನ್ನು ಪರಿಶೀಲಿಸಿ. Public provident fund PPF, post office savings scheme, debenture mutual fund ಅಥವಾ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡುವ ಬಗ್ಗೆ ಚಿಂತನೆಯನ್ನು ಮಾಡಬಹುದು. ಆನ್ಲೈನ್ ಮತ್ತು ಖಾಸಗಿ ಬ್ಯಾಂಕುಗಳ FD ದರಗಳನ್ನು ಹೋಲಿಸಿ. ಕೆಲವು ಖಾಸಗಿ ಮತ್ತು ಸಣ್ಣ ಹಣಕಾಸು ಬ್ಯಾಂಕುಗಳು ಇನ್ನೂ ಹೆಚ್ಚಿನ ಬಡ್ಡಿ ದರವನ್ನು ನೀಡುತ್ತವೆ. ರೀಕರಿಂಗ್ ಡೆಪಾಸಿಟ್ ಪರಿಗಣಿಸಿ. ಏಕಕಾಲಕ್ಕೆ ಹೆಚ್ಚಿನ ಮೊತ್ತ ಹೂಡಿಕೆ ಮಾಡಲು ಸಾಧ್ಯವಿಲ್ಲದಿದ್ದರೆ ಮಾಸಿಕ ಠೇವಣಿಯ ಮೂಲಕ ಲಾಭವನ್ನು ಪಡೆಯಬಹುದು. ಸಾಲ ಪಡೆದವರಿಗೆ ಒಳ್ಳೆಯ ಸುದ್ದಿ. ಸಾಲ ಪಡೆದಿರುವವರು ಹೊಸ ಬಡ್ಡಿದರ ನವೀಕರಣದೊಂದಿಗೆ ಕಡಿಮೆ ಬಡ್ಡಿದರದ ಪ್ರಯೋಜನವನ್ನು ಪಡೆಯಬಹುದು. ಗೃಹ ಸಾಲ, ಪರ್ಸನಲ್ ಲೋನ್ ಮತ್ತು ವಾಹನ ಸಾಲಗಳ ಬಡ್ಡಿದರಗಳು ಶೀಘ್ರದಲ್ಲೇ ಇಳಿಯಬಹುದು. ಇದು ಹೊಸ ಸಾಲ ಪಡೆಯಲು ಉತ್ತಮ ಅವಕಾಶವಾಗಿದೆ. ಈಗ FD ಮಾಡುವುದು ಲಾಭದಾಯಕ, ಏಕೆಂದರೆ ಶೀಘ್ರದಲ್ಲೇ ಬಡ್ಡಿದರ ಕಡಿಮೆಯಾಗಬಹುದು. ಹಿರಿಯ ನಾಗರಿಕರು ಹೆಚ್ಚುವರಿ ಬಡ್ಡಿದರ ಲಾಭ ಪಡೆಯಲು ಈಗಲೇ ಹೂಡಿಕೆ ಮಾಡುವುದು ಉತ್ತಮ. ಸಾಲ ಪಡೆದವರು ಕಡಿಮೆ ಬಡ್ಡಿದರ ಲಾಭ ಪಡೆಯಲು ಕಾಯಬಹುದು. FD ಮಾತ್ರವಲ್ಲ, ಬೇರೆ ಹೂಡಿಕೆ ಆಯ್ಕೆಗಳಿಗೂ ಗಮನ ನೀಡುವುದು ಒಳಿತು. ಹೀಗಾಗಿ ನಿಮ್ಮ ಹಣಕಾಸು ಗುರಿಗಳ ಪ್ರಕಾರ FD ಅಥವಾ ಬೇರೆ ಹೂಡಿಕೆಗೆ ಮಾರ್ಗಗಳನ್ನು ಆಯ್ಕೆ ಮಾಡಿ ಹಣಕಾಸು ತಜ್ಞರ ಸಲಹೆ ಪಡೆದು ಮುಂದುವರಿಯುವುದು ಉತ್ತಮ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.